ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಜಾನ್ಮನೆಯಲ್ಲಿ ಮನೆಗೆ ನುಗ್ಗಿದ ನೀರು, ಕ್ರಮ ಕೈಗೊಂಡ ತಾಲೂಕಾ ಆಡಳಿತ, ಆಶ್ರಯದಾತರಾದ ಶೌರ್ಯ ತಂಡದ ಸದಸ್ಯರು. ಶಿರಸಿಯಲ್ಲಿ ಎಕಾಎಕಿ ಮಳೆಯ ಬದಲಾಗಿ ಬಿದ್ದ ಇಬ್ಬನಿ, ಆಶ್ಚರ್ಯಕ್ಕೊಳಗಾದ ಜನತೆ. ಮಾಳಂಜಿ ಗ್ರಾಮದಲ್ಲಿ ಧರೆಶಾಯಿಯಾದ ವಿದ್ಯುತ್ ಕಂಬಗಳು, ವಿದ್ಯುತ್ ಇಲ್ಲದೆ ಸಮಸ್ಯೆ ಅನುಭವಿಸುತ್ತಿರುವ ಗ್ರಾಮಸ್ಥರು. ನಗರಸಭೆಯಿಂದ ಕ್ಷಿಪ್ರ ಕಾರ್ಯಾಚರಣೆ, ನೆಲಕ್ಕುರುಳುತ್ತಿರುವ ಹಳೆ ಕಟ್ಟಡಗಳು. ವರದಿಗೆ ಸ್ಪಂದಿಸಿ ಬೀಳುತ್ತಿದ್ದ ಮರವನ್ನು ತೆಗೆಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟ ತಾಲೂಕಾ ಆಡಳಿತ. ಅರಬೈಲ್ ಘಟ್ಟದಲ್ಲಿ ಬಸ್ ಪಲ್ಟಿ, ಸಾಕಷ್ಟು ಪ್ರಯಾಣಿಕರು ತೊಂದರೆಗೊಳಗಾಗಿರುವ ಬಗ್ಗೆ ಶಂಕೆ. ಕಾರವಾರದ ಹಬ್ಬುವಾಡದಲ್ಲಿ ನೀರಿನೊಂದಿಗೆ ಮನೆ ಬಾಗಿಲಿಗೆ ಬಂದ ಮುರಗೋಡ ಮೀನು.
ಸಿರ್ಸಿ ತಾಲೂಕಿನ ಜಾನ್ಮನೆಯಲ್ಲಿ ವ್ಯಕ್ತಿಯೋರ್ವರ ಮನೆಗೆ ಮಳೆಯ ನೀರು ನುಗ್ಗಿ ದೊಡ್ಡ ಅವಾಂತರವೇ ಸೃಷ್ಟಿ ಮಾಡಿತ್ತು. ಮಳೆಯ ನೀರಿನ ರಭಸ ನೋಡಿ ಮನೆಯವರು ಏನು ಮಾಡಬೇಕೆಂದು ತೋಚದೆ ಏನು ಮಾಡಬೇಕೆಂದು ತೋಚದೆ ಕೈಚೆಲ್ಲಿ ಕುಳಿತಿದ್ದರು. ಸುದ್ದಿ ತಿಳಿದ ಅಧಿಕಾರಿಗಳು ಸ್ಥಳಕ್ಕೆ ತೆರಳಿ ಪರಿಸ್ಥಿತಿ ಅವಲೋಕಿಸಿ ಧೈರ್ಯ ತುಂಬಿದರು. ನಂತರ ಧರ್ಮಸ್ಥಳದ ಶೌರ್ಯ ತಂಡದವರು ಕೂಡ ಸ್ಥಳಕ್ಕೆ ಧಾವಿಸಿ ಮನೆಯ ಒಳಗೆ ನೀರು ಬರದಂತೆ ಗಟಾರ ಮಾಡಿಕೊಡುವ ಮೂಲಕ ಮನೆಯವರಿಗೆ ಆಸರೆಯಾದರು. ಸಿರ್ಸಿ ಶೌರ್ಯ ಘಟಕದವರಿಂದ ಜಾನ್ಮನೆಯಲ್ಲಿ ಸುಸಾನ್ ಅವರ ಮನೆಗೆ ನೀರು ನುಗ್ಗಿದ್ದು, ನೀರು ಹೊರಗೆ ಹಾಕಲು ಕಾಲುವೆ ನಿರ್ಮಾಣ ಮಾಡಲಾಯಿತು.
ಪ್ರಕೃತಿ ವಿಸ್ಮಯ ಎಂದರೆ ಇದೇ ಇರಬೇಕು. ಇಷ್ಟು ದಿನ ಮಳೆಯಿಂದ ಕಂಗೆಟ್ಟಿದ್ದ ಸಿರ್ಸಿ ಜನರು ಇಂದು ಸಂಜೆ ಏಕಾಏಕಿ ಇಬ್ಬನಿ ಬಿದ್ದಿದ್ದನ್ನು ನೋಡಿ ಇದೇನಪ್ಪಾ ಎಂದು ಆಶ್ಚರ್ಯ ವ್ಯಕ್ತಪಡಿಸಿದರು. ಮಳೆಯಿಂದ ನಡುಗಬೇಕಾಗಿದ್ದ ಜನರು ಈಗ ಇಬ್ಬನಿ ಚಳಿಯಿಂದ ನಡುಗುವಂತಾಯಿತು. ಮುಂದೆ ಮತ್ತೆ ಮಳೆ ಬಂದರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಸುಮಾರು ಏಳು ಗಂಟೆ ಸುಮಾರಿಗೆ ಸಿರ್ಸಿ ಜನರು ಇಬ್ಬನಿ ಬಿದ್ದ ಅನುಭವ ಪಡೆದರು.
ಅರೆ ರೇ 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 ರೇ, ಆ ಬದಿ ಜಾಸ್ತಿ ಕಾಣ್ತದೆ.
ಶಿರಸಿ ತಾಲೂಕಿನ ದೊಡ್ನಳ್ಳಿ ಹೊಸಕೊಪ್ಪ ರಸ್ತೆಯಲ್ಲಿರುವ ಮಾಳಂಜಿ ಗ್ರಾಮದಲ್ಲಿ ವಿದ್ಯುತ್ ಕಂಬಗಳು ಮುರಿದು ಹೋಗಿದ್ದು, ಇದರಿಂದ ಕಳೆದ ಎರಡು ದಿನಗಳಿಂದ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ. ಹೆಸ್ಕಾಂನವರು ಕೂಡಲೇ ಸ್ಪಂದಿಸಬೇಕೆನ್ನುವುದು ಗ್ರಾಮಸ್ಥರ ಆಗ್ರಹವಾಗಿದೆ. ಸಿರ್ಸಿ ನಗರದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ನಗರಸಭೆಯಿಂದ ರಸ್ತೆ ಬದಿಯಲ್ಲಿರುವ ಹಳೆ ಕಟ್ಟಡವನ್ನು ಜೆಸಿಬಿ ಸಹಾಯದಿಂದ ಉರುಳಿಸಲಾಗುತ್ತಿದೆ. ನಗರಸಭೆ ಮತ್ತು ಪೌರ ಕಾರ್ಮಿಕರು ಈ ಕಾರ್ಯಕ್ಕೆ ಜನರಿಂದ ಭಾರೀ ಪ್ರಶಂಸೆ ವ್ಯಕ್ತವಾಗುತ್ತಿದೆ. ಮಳೆಯನ್ನು ಲೆಕ್ಕಿಸದೆ ಕಾರ್ಮಿಕರು ಪೌರಾಯುಕ್ತ ಕಾಂತರಾಜ್ ಮಾರ್ಗದರ್ಶನ ಮತ್ತು ಕಂದಾಯ ಅಧಿಕಾರಿ ಆರ್ ಎಂ ವೆರ್ಣೇಕರ್ ನೇತೃತ್ವದಲ್ಲಿ ಎಡೆಬಿಡದೆ ಕಾರ್ಯಾಚರಣೆ ನಡೆಯುತ್ತಿದೆ.
ಸಿರ್ಸಿಯ ಶ್ರೀ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣಕ್ಕೆ ಸಾಗುವ ಮಾರ್ಗದಲ್ಲಿ ಬೀಳುವ ಸ್ಥಿತಿಯಲ್ಲಿದ್ದ ಮರವನ್ನು ಅರಣ್ಯ ಇಲಾಖೆಯ ಹಾಗೂ ಹೆಸ್ಕಾಂನವರು ಜಂಟಿಯಾಗಿ ತಾಲೂಕಾಧಿಕಾರಿ ಶ್ರೀಧರ್ ಅವರ ಸೂಚನೆಯಂತೆ ತೆಗೆದು ಜನರಲ್ಲಿದ್ದ ಭಯವನ್ನು ದೂರ ಮಾಡಿದ್ದಾರೆ. ರಾಜ್ ಬಿಗ್ ಬ್ರೇಕಿಂಗ್ ಈ ಬಗ್ಗೆ ವರದಿ ಮಾಡಿದ್ದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ. ಯಲ್ಲಾಪುರ ತಾಲೂಕಿನ ವ್ಯಾಪ್ತಿಗೆ ಬರುವ ಅರೆಬೆಲ್ ಘಟ್ಟದಲ್ಲಿ ಬಸ್ ಪಲ್ಟಿ ಹೊಡೆದು ಕಂದಕಕ್ಕೆ ಉರುಳಿದ್ದು ಸಾವು ನೋವು ಸಂಭವಿಸಿರುವ ಸಾಧ್ಯತೆ ಇದೆ. ಆದರೆ ಉರುಳಿ ಬಿದ್ದ ಬಸ್ ಯಾವ ಡಿಪೋಗೆ ಸೇರಿದ್ದು, ಎಷ್ಟು ಪ್ರಯಾಣಿಕರಿಗೆ ಸಮಸ್ಯೆಯಾಗಿದೆ ಎನ್ನುವುದರ ಬಗ್ಗೆ ಖಚಿತವಾದ ಮಾಹಿತಿ ತಿಳಿದು ಬಂದಿಲ್ಲ.
मुझे गई नहीं, मुझे गई।
नहीं नहीं नहीं, आता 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 तुम्हें वहाँ खड़े हो जाओ।
सब कुछ सहन कर, आ, हमें जान से बच पाए सब कुछ सहन कर,
नहीं सब्रो, अभी भेजे तो डरेंगे।
सबको सहन कर रहे, सब कुछ सहन नहीं जाती है, पकड़े जाती है। सहन कर, सहन कर, सब कुछ सहन कर।
हाँ
ड्राइवर को पकड़े।
सच्ची की झूठ?
ನಿಜವಾಗಿಯೂ ಮೀನಿನ ನಾಡು ಕಾರವಾರದವರು ಪುಣ್ಯವಂತರು. ಈಗ ಸಮುದ್ರದಲ್ಲಿ ಮೀನಿಗಾಗಿ ಬೋಟು ಬಿಡುವುದಿಲ್ಲ. ಆದರೆ ಮೀನೇ ನೀರಿನ ಮೂಲಕ ಮನೆಯ ಬಾಗಿಲಿಗೆ ಬಂದಿದೆ ನೋಡಿ. ಇದು ಹಬ್ಬುವಾಡದಲ್ಲಿ ಕಂಡು ಬಂದ ನೈಜ ದೃಶ್ಯ.
येता येता ह्या येता पळय रात पळय पळय येऊ लागला येऊ लागला येऊ लागलो हो बय येऊ लागला.
हे दररोज असेल नाही?
ए धांवता रे राव रे.
थांब थांब. ये दररोज असेल. सांगड भर दिसता गाडी धक्का.
बय.
ए अबे पळय रे, अबे कितलो आसा पळय. हा धन्य आता सांगड घे. अबे अबे बेगीन ये, बेगीन ये अबे.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.